Agni, forever on fire.
ಮಿತಿ ಮೀರಿದ ಭ್ರಷ್ಟಾಚಾರದಿಂದ ಮಂಗಳೂರು ವಿವಿಗೆ ಸಂಕಷ್ಟ ಎದುರಾದಂಗೆ ಕಾಣಿಸ್ತಾ ಇದೆ. ಹರಾಜಿನ ರೀತಿ ನಡೀತಾ ಇತ್ತಂತೆ ಉಪಕುಲಪತಿಗಳ ನೇಮಕ. ಒಂದೆರಡಲ್ಲ ಮಂಗಳೂರು ವಿವಿಯ ಹಗರಣ ಒಂದೊಂದೇ ಬಯಲಿಗೆ ಬರ್ತಾ ಇದೆ ಇದೀಗ. ನೋಡಿ, ಹರಾಜಿನ ರೀತಿ ನಡೀತಾ ಇತ್ತಂತೆ ಈ ಉಪಕುಲಪತಿಗಳ ನೇಮಕ. ಪಿಂಚಣಿಯಿಂದ ವಂಚಿತರಾದ ನಿವೃತ್ತ ಅಧ್ಯಾಪಕರಿಂದ ಒಂದು ಸ್ಫೋಟಕವಾದಂತ ಆರೋಪವನ್ನ ಇದೀಗ ಮಾಡಲಾಗಿದೆ. ಪಿಂಚಣಿಯಿಂದ ವಂಚಿತರಾದ ವಿವಿಯ ಸುಮಾರು ಇಪ್ಪತ್ತಕ್ಕೂ ಅಧಿಕ ಅಧ್ಯಾಪಕರು ನಿವೃತ್ತರಾಗಿ ವರ್ಷಗಳೇ ಕಳೆದ್ರು ಕೂಡ ಇನ್ನು ಪಿಂಚಣಿ ಭಾಗ್ಯ ಅನ್ನೋದು ಸಿಕ್ಕಿಲ್ಲ ಪಾಪ ಅವ್ರಿಗೆ. ಆರ್ಥಿಕ ಸಂಕಷ್ಟ ಹಿನ್ನೆಲೆ ಇನ್ನೂ ಪಿಂಚಣಿ ನೀಡದ ಮಂಗಳೂರು ವಿವಿ. ಈ ಹಿಂದಿನ ಇಬ್ಬರು ಉಪಕುಲಪತಿಗಳಿಂದ ಮಂಗಳೂರು ವಿವಿಗೆ ಆರ್ಥಿಕ ಸಂಕಷ್ಟ ಎದುರಾದಂಗೆ ಕಾಣಿಸ್ತಾ ಇದೆ. ದುಂದು ವೆಚ್ಚ, ಹಣದ ದುರುಪಯೋಗದಿಂದಲೇ ನಷ್ಟಕ್ಕೆ ಸಿಲುಕಿತ ಮಂಗಳೂರು ವಿವಿ ಅನ್ನುವಂತ ಒಂದು ಅನುಮಾನ. ಹಿಂದಿನ ಉಪಕುಲಪತಿ ಸುಬ್ರಹ್ಮಣ್ಯ ಎಡಪಡಿತ್ತಾಯರಿಂದ ಅಧಿಕಾರದ ದುರುಪಯೋಗ ಆಗಿದೆ ಅನ್ನುವಂಥ ಒಂದು ಗಂಭೀರವಾದಂತ ಆರೋಪ. ಅವರಿಂದಲೇ ಮಂಗಳೂರು ವಿಶ್ವವಿದ್ಯಾನಿಲಯ ಗೋಜಲಿಗೆ ಸಿಲುಕಿದ ಅಂತ ಈಗ ಕೆಲವರು ಹೇಳ್ತಾ ಇದ್ದಾರೆ. ಉಪಕುಲಪತಿಗಳ ನೇಮಕಾತಿಗೆ ಭ್ರಷ್ಟ ವ್ಯವಸ್ಥೆ ಆಗಿದೆ ಅಂತ ಆರೋಪವನ್ನ ಮಾಡಲಾಗಿದೆ. ಆ ನೇಮಕಾತಿ ಹರಾಜಿನ ರೀತಿ ನಡೆಯುತ್ತೆ ಅಂತ ಗಂಭೀರವಾದಂತ ಆರೋಪ ಮಾಡಿರುವುದು ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ.
ಮೂವತ್ತೊಂದನೇ ತಾರೀಕಿಗೆ ನಾನು ಅರವತ್ತೆರಡು ವರ್ಷಗಳನ್ನು ಕಂಪ್ಲೀಟಾಗಿ ರಿಟೈರ್ ಮಾಡಿ ಅವತ್ತು ರಿಟೈರ್ ಆಗಿದ್ದೇನೆ. ಸಾಮಾನ್ಯವಾಗಿ ವಿಶ್ವವಿದ್ಯಾನಿಲಯದಲ್ಲಿ ನಮ್ಮಲ್ಲಿ ಒಂದಿದ್ದಂತಹ ಪದ್ಧತಿ ಏನಂದರೆ, ಅವತ್ತೇ ಸಂಜೆ ರಿಟೈರ್ ಆಗುವಂಥವರನ್ನು ಕರೆದು ಅವರದ್ದು ಲೀವ್ ಎನ್ಕ್ಯಾಶ್ಮೆಂಟಿನ ಚೆಕ್ಕನ್ನು ಅವತ್ತೇ ಕೊಡ್ತಿದ್ರು. ಅದು ಮುನ್ನೂರು ದಿವಸಗಳ ರಜೆ ಇದ್ದರೆ up to maximum thir three hundred days ಅವರಿಗೆ ಎಷ್ಟು ಅವರ ಕ್ರೆಡಿಟಲ್ಲಿ ಇರ್ತದೆ ಅದರದ್ದನ್ನು ಅದು ಅಲ್ಲೇ ಕೊಡ್ತಿದ್ರು. ಇವತ್ತು ಏನಾಗಿದೆ ಅಂತ ಹೇಳಿದರೆ, ನಮಗೆ ಅದನ್ನೂ ಕೊಟ್ಟಿಲ್ಲ ಲೀವ್ ಎನ್ಕ್ಯಾಶ್ಮೆಂಟು. ಆಮೇಲೆ ಪಿಂಚಣಿಯ ಸೌಲಭ್ಯಗಳು, ಗ್ರ್ಯಾಚ್ಯುಟಿ ನಂತರ ಇನ್ಯಾವುದು ಕೆಲವೆಲ್ಲ ಇದೆ, ಅದು ಯಾವುದನ್ನು ಕೊಟ್ಟಿಲ್ಲ. ಪಿಂಚಣಿಯನ್ನು ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರು ಮೇವರೆಗೆ ಕೊಟ್ಟಿಲ್ಲ. ನಮ್ಮ ವಿದ್ಯಾರ್ಥಿಗಳು, ನೂರಾರು ವಿದ್ಯಾರ್ಥಿಗಳು ವಿದೇಶದಲ್ಲಿದ್ದಾರೆ, ಇವತ್ತೂ ಇದ್ದಾರೆ. ನನ್ನ ಸ್ಟೂಡೆಂಟೇ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ನನ್ನ ಒಬ್ಬಳು ವಿದ್ಯಾರ್ಥಿ ಇದ್ದಾಳೆ, ನನ್ನ ಹತ್ರ ಪಿ ಎಚ್ ಡಿ ಮಾಡಿದ್ದು. ಇದು ಅತ್ಯಂತ ದೊಡ್ಡ ಹೆಮ್ಮೆಯ ವಿಚಾರ ನಾನು ಹೇಳಿಕೊಳ್ತಾ ಇದ್ದೇನೆ. ಯಾಕೆಂದೇಳಿ ಸ್ಟ್ಯಾನ್ಫೋರ್ಡ್ನಂಥ ವಿಶ್ವವಿದ್ಯಾನಿಲಯದಲ್ಲಿ ಸಾಮಾನ್ಯವಾಗಿ ಹೆಚ್ಚಿನವರಿಗೆ ಸಿಗುವುದಿಲ್ಲ. ಆ ವಿದ್ಯಾರ್ಥಿನಿ ಕರ್ನಾಟಕದ ಒಂದು ಮೂರು ಪ್ರತಿಷ್ಠಿತ ವಿದ್ಯಾ ವಿಶ್ವವಿದ್ಯಾನಿಲಯಕ್ಕೆ ಲೆಕ್ಚರ್ ಪೋಸ್ಟಿಗೆ ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಇಂಟರ್ವ್ಯೂಗೆ ಹೋಗಿ ಒಂದು ಕಡೆ ಕೂಡ ಅವಳಿಗೆ ಸಿಗಲಿಲ್ಲ. ಬಟ್ ಸ್ಟ್ಯಾನ್ಫೋರ್ಡಲ್ಲಿ ಅವಳಿಗೆ ಸಿಕ್ಕಿತು. ಅಂದರೆ ನಮ್ಮ ವಿಶ್ವವಿದ್ಯಾನಿಲಯಗಳು ಯಾವ ರೀತಿ ಹೋಗ್ತಾ ಇದ್ದಾವೆ ಅನ್ನೋದಕ್ಕೆ ಇದು ಒಂದು ದೃಷ್ಟಾಂತ.
ಆಮೇಲೆ ಈ ಪಿಂಚಣಿಯ ಮೊತ್ತಗಳು ನನಗೆ ಮಾತ್ರ ಅಲ್ಲದೆ ನನ್ನ ನಂತರ ರಿಟೈರ್ ಆದಂಥ ಸುಮಾರು ಈಗ ವಿಶ್ವವಿದ್ಯಾನಿಲಯದ ಹಂಪನಕಟ್ಟೆ ಕಾಲೇಜು ಸೇರಿದರೆ ಸುಮಾರು ಹತ್ತೊಂಬತ್ತು ಇಪ್ಪತ್ತು ಜನ ಮೇಲ್ಪಟ್ಟ ಅಧ್ಯಾಪಕರಿದ್ದಾರೆ. ಮತ್ತು ನಾನ್ ಟೀಚಿಂಗ್ನವರು ಒಂದು ಇಪ್ಪತ್ತೈದು ಮೂವತ್ತು ಜನ ಇದ್ದಾರೆ. ಇಷ್ಟು ಜನಕ್ಕೆ ಅಂದರೆ ನನ್ನ ಹತ್ರ ಎಕ್ಸಾಕ್ಟ್ ಫಿಗರ್ ಇಲ್ಲ ನನ್ನ ಹತ್ರ, ಅಷ್ಟು ಜನಕ್ಕೆ ಇನ್ನೂ ಯಾವುದೇ ಸೌಲಭ್ಯಗಳು ಸಿಕ್ಕಿಲ್ಲ.
ಯಾವ ಟೈಮಲ್ಲಿ ಆಗಿರ್ಬೋದು, ಯಾವ ವ್ಯವಹಾರಗಳು?
ಅಂದರೆ ಎರಡು ಸಾವಿರದ ಹದಿಮೂರು ಇಪ್ಪತ್ತೊಂದು ಅಂದರೆ ಇಪ್ಪತ್ತು ಭೈರಪ್ಪನವರು ಸುಮಾರು ಎರಡು ಸಾವಿರದ ಹದಿನಾಲ್ಕರಿಂದ ಹದಿನೆಂಟು ಅಲ್ಲ ಹದಿನಾಲ್ಕಲ್ಲ ಹದಿನೈದರಿಂದಲೇ ಇರಬೇಕು. ಆ ಟೈಮಿಂದ ಯಾವುದೇ ಆ ಎರಡು ಮೂರು ವೈಸ್ ಚಾನ್ಸಲರ್ಗಳು ಎರಡು ಸಾವಿರದ ಹತ್ತು.